ಅವನ ಅಜ್ಜಿ ಜೊತೆ ಕೇಳಿದ್ದಾನೆ ನಿನ್ನನ್ನು. ಏನೋ ಅವನ ಅಜ್ಜಿ ಬಗ್ಗೆ ಹೇಳ್ತಾ ಇದೆಯಲ್ಲ.
ಅವನ ಅಜ್ಜಿ ಬಗ್ಗೆ ಹೇಳ್ತಾನೆ ಏನು? ಅವನ ಅಜ್ಜಿ ಅಲ್ಲ, ನಿನ್ನ ತಾಯಿ ಬಗ್ಗೆ ಹೇಳ್ತಾನೆ.
ಅಲ್ವಾ?
ಅವನ ಅಜ್ಜಿ ಬಗ್ಗೆ ಅವ ಹೇಳಿದ್ದು, ನಾನು ಹೇಳಿದ್ದಲ್ಲ. ಕರ್ಣನಿಗೆ ಒಂದು ತೊಟ್ಟಂಬವನ್ನು ತೊಡೆದಿರುವಂತ ಹೇಳಿದ್ದು ನಿನ್ನ ತಾಯಿ ಅಂತ ಹೇಳಿದ್ದು, ಸತ್ತ ನಿನ್ನ ಮಗ ವೃಷಕೇತು ಹೇಳಿದ್ದು. ನಾನು ಹೇಳಿದ್ದಲ್ಲ.
ಅದು ನಿನಗೆ ಬೇಕಿತ್ತ ಎನ್ನುವುದು
ನನಗೆ ಅಗತ್ಯವೇ ಇರಲಿಲ್ಲ. ಈ ಪ್ರಸಂಗದಲ್ಲಿ ನಿನ್ನ ತಾಯಿಯನ್ನು ಹೇಳ್ಕೊಡುವಂತ ಅವ.
ಯಾರು?
ಅವ ವೃಷಕೇತು.
ಯಾಕೆ?
ನೀನು ಅವನಿಗೆ ಹೇಳಿ ಕಳಿಸ್ಬೇಕಿತ್ತು, ಈ ಪ್ರಸಂಗದಲ್ಲಿ ಇಷ್ಟೇ ಮಾತಾಡಿ ಹೋಗುವಂತ.
ಅಲ್ಲ.
ಬ್ಯಾಡದೆ ಇದ್ದು ಮಾತಾಡಿದವ ಅವ.
ವೃಷಕೇತು ಕುರುಕ್ಷೇತ್ರದಲ್ಲಿ ಕರ್ಣಾರ್ಜುನರ ಯುದ್ಧ ನಡೆಯುವಾಗ ತೊಟ್ಟಿಲ ಕಂದಮ. ಅವನಿಗೆ ಏನು ಗೊತ್ತು? ಅವನಲ್ಲಿ ನೀನು ಪ್ರಶ್ನೆ ಮಾಡ್ತಾ ಹೋದ, ನೀನು ಓದಿ ಅನುಭವ ಮಾಡಿಕೊಂಡಿದ್ದೀ ಅಂತ ಎಲ್ಲ ಅವನಲ್ಲಿ ಕೇಳುವುದು, ನನ್ನಲ್ಲಿ ಕೇಳು, ನನ್ನಲ್ಲಿ ಕೇಳು.
ನೀನು ಗಡಿಬಿಡಿ ಮಾಡಬೇಡ. ತಡಿ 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 ತಡಿ. ಕುರುಕ್ಷೇತ್ರದ ಕರ್ಣಾರ್ಜುನರ ಯುದ್ಧ ಆಗುವಾಗ ವೃಷಕೇತು ತೊಟ್ಟಿಲ ಮಗುವಾದ ವೃಷಸೇನೆಗೆ ಎಷ್ಟು ವರ್ಷ?
ವೃಷಸೇನೆ.
ವೃಷಸೇನೆಗೆ ಎಷ್ಟು ವರ್ಷ?
ವೃಷಸೇನ.
ವೃಷಸೇನ ಯುದ್ಧದಲ್ಲಿ ಸೋತು ಕರ್ಣ ಪ್ರತಿಜ್ಞೆ ಮಾಡಿ ಪಾರ್ಥನ ಮಡದಿಯ ಓಲೆಯನ್ನು ಕಳೆಯುವೆ ಅಂತ ಹೇಳಿ ಬರುವ ಕಾಲಕ್ಕೆ ವೃಷಸೇನನಿಗೂ ವೃಷಕೇತುಗೂ ಎಷ್ಟು ವರ್ಷದ ವ್ಯತ್ಯಾಸ? ವೃಷಸೇನ ತೊಟ್ಟಿಲ ಕರ್ಣನ.
ಅಲ್ಲ, ವೃಷಸೇನ ಯುದ್ಧ
ಓದಿತ್ತು ಎಲ್ಲ ರಂಗಸ್ಥಳದಲ್ಲಿ ಬಳಕೆಗೆ ಬರುವ ಅರ್ಜುನ, ತ್ರಿಲೋಕ ವಿಜಯದಲ್ಲಿ ತ್ರಿಲೋಕ ವಿಜಯಿಯಾಗಿ ಅದೆಷ್ಟು ಹಲವು ರಂಗಸ್ಥಳದಲ್ಲಿ ಕೂಡಿದ ನೀನು ಮತ್ತೊಬ್ಬನನ್ನ ಮೆಚ್ಚಬೇಕು ಬಿಟ್ರೆ ಓದದೆ ನೀ ಓದದೆ ಬಂದಿದ್ದೀಯ.
ಅಲ್ಲ, ನಾನು ನಿನ್ನನ್ನು ಮೆಚ್ಚಲಿಲ್ಲ ಅಂತಲ್ಲ, ಮೆಚ್ಚಿದ್ದೆ. ಆದರೆ ಸಂಭಾಷಣೆಗೆ ಸಮಾನತೆ ಬೇಕು.
ನನ್ನ
ಶಾಸ್ತ್ರ ಅಲ್ಲ, ನೀನು ಓದಿದ ಶಾಸ್ತ್ರದಲ್ಲಿ ಸಮರ, ಸಂಬಂಧ, ಸಂಭಾಷಣೆ, ಸಹಪಂಕ್ತಿ ಭೋಜನ, ಇದಕ್ಕೆಲ್ಲ ಸಮಾನತೆ ಬೇಕು.
ಸಹಪಂಕ್ತಿ ಭೋಜನ.
ಹೀಗಿರುವಾಗ ವೃಷಕೇತ ನನ್ನ ಅನುವರ್ತಿಯಾಗಿ ಬಂದಿದ್ದಾನೆ. ಅವನಲ್ಲಿ ಬೇಡದೆ ಹೋದಂತಹ ಪ್ರಶ್ನೆ ಯಾಕೆ ಮಾಡಿದ್ದೀಯ
ತಡಿ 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 ತಡಿ. ವೃಷಕೇತು ನನ್ನಲ್ಲಿ ಸಂಬಂಧ ಬೆಳೆಸಿಕೊಂಡಿದ್ದಾನ?
ಸಂಬಂಧಕ್ಕೆಲ್ಲ, ಸಂಭಾಷಣೆಗೆ ಬಂದಿದ್ದಾನೆ, ಸಮರಕ್ಕೆ ಬಂದಿದ್ದಾನೆ.
ಜಗಳಕ್ಕೆ ನಿಂತ ಮೇಲೆ, ರಣಕ್ಷೇತ್ರದಲ್ಲಿ ಜಗಳಕ್ಕೆ ನಿಂತ ಮೇಲೆ ನಿಧಾನ ಮಾತಾಡೋದಿಲ್ಲ.
ಅಲ್ವಾ? ಶಾಸ್ತ್ರ ನಾಲ್ಕು ಕಾರಣಗಳನ್ನು ಕೊಡ್ತದೆ.
ಯಾವುದನ್ನ?
ಸಮರ, ಸಂಬಂಧ, ಸಹಪಂಕ್ತಿ ಭೋಜನ, ಸಂಭಾಷಣೆ, ಇದಕ್ಕೆ ಸಮಾನತೆ ಬೇಕು ಎಂಬಷ್ಟಕ್ಕೆ ಅವ ನಿನ್ನಲ್ಲಿ ಸಂಭಾಷಣೆಗೆ ಬಂದಿದ್ದಾನೆ ಅಂತಲ್ಲ, ಸಮರಕ್ಕೆ ಮೊದಲು ಆಗಬೇಕಾದಂತಹ ಸಂಕ್ಷಿಪ್ತವಾದಂತಹ ಸಂಭಾಷಣೆ ಬಿಟ್ಟು ಏನು ಬಹಳ ಉದ್ದ ಹೇಳ್ತಾ ಇದ್ದೆ.
ಕುರುಕ್ಷೇತ್ರದ ರಣಧಾರಣೆಯಲ್ಲಿ ಕರ್ಣಾರ್ಜುನ ಪ್ರಸಂಗದಲ್ಲಿ ನೀನು ಕರ್ಣನ ಮುಂದೆ ಹೋಗಿ ನಿಧಾನ ಮಾತಾಡಿದ್ದೀಯ, ಜೋರು ಮಾತಾಡಿದ್ದೀಯ?
ಯಾರು?
ನೀನು.
ನಾವು ಜೋರೇ ಮಾತಾಡ.
ನಾನು ಮತ್ತೀಗ ಇವ ನೀನೊಂದು ಜೋರು ಮಾತಾಡಿದ್ರೆ ನಡೀತದೆ. ನಿನ್ನದ್ದಾದ್ರೂ ಸರಿ, ನಾವು ನಿನ್ನ ಹತ್ರ ಜೋರು ಮಾತಾಡಿದ್ರೆ ತಪ್ಪಂತ.
ಅಲ್ಲ ಗುರು.
ಯಾವತ್ತು ನ್ಯಾಯ ಅರ್ಜುನನಿಗೊಂದು, ಬಬ್ರುವಾಹನನಿಗೊಂದಲ್ಲ. ಹಿರಿಯವರ ನ್ಯಾಯ ಉಳಿದವರಿಗೆ ಅಂತಾದ್ರೆ ಕುರುಕ್ಷೇತ್ರದಲ್ಲಿ ಸಿಕ್ಕಿರುವಂತ ಕರ್ಣನಲ್ಲಿ ನೀನು ವಿರೋಧದಿಂದ ಜೋರಾಗಿ ಮಾತಾಡಿದ್ದು ಸರಿ ಅಂತಾದ್ರೆ ಇವತ್ತು ನಾನು ವೃಷಸೇನನ ಮುಂದೆ ಮಾತಾಡಿದ್ದು ಸರಿಯೇ, ತಪ್ಪಾಗ್ತದೆ.
ಓಹೋ.
ಕರ್ಣನ ಮಗನಲ್ಲಿ ನೀನು ಮಾತಾಡಬೇಕು, ಕರ್ಣನಲ್ಲಿ ನಾನು ಮಾತಾಡಬೇಕು, ಅಲ್ಲಿ ಸಂಬಂಧಕ್ಕೆ ಸಮಾನತೆ ಇದೆ ಎನ್ನುವಂತಹ ನಿನ್ನ ಸೂಕ್ಷ್ಮ ಸಂದೇಶದ ವಿಚಾರ. ಕರ್ಣನ ಮಗ ವೃಷಸೇನ, ಅರ್ಜುನನ ಮಗ ಬಬ್ರುವಾಹನ, ಅದನ್ನು ಒಪ್ಪಿಕೊಳ್ಳಬೇಕು ಅಂತ ಹೇಳುವುದು, ಅದನ್ನು ಒಪ್ಪಿಕೊಳ್ಳಬೇಕು ಅಂತ ಹೇಳುವುದಕ್ಕೆ ಹೇಳ್ತೇನೆ.
ಅದನ್ನೇ ಹೇಳಿದ್ದು.
ನಾನು ಒಪ್ಪುವುದಿಲ್ಲ ಅಂತ ಮೊದಲೇ ಹೇಳಿದ್ದೇನೆ.
ಬಬ್ರುವಾಹನ ಬಬ್ರುವಾಹನ
ಆದ್ದರಿಂದ ನೀನು ರೊಚ್ಚಿಗೆದ್ದಂತಹ ಹೋದು.
ಬಬ್ರುವಾಹನ ಇದುವರೆಗೆ ಎದ್ದು ನಿಲ್ಲುವುದಕ್ಕೆ ಸಾಧ್ಯ ಇಲ್ಲದ ವ್ಯಕ್ತಿಯನ್ನ, ರಕ್ತಸಿಕ್ತವಾದ ದೇಹದಲ್ಲಿ ಇದ್ದ ವ್ಯಕ್ತಿಯನ್ನ, ಅಯ್ಯೋ ಒಂದು ಕ್ಷಣಕ್ಕೆ ನನ್ನ ಪ್ರಾಣ ಭಿಕ್ಷೆಯನ್ನು ಕೊಡುವಂತ ಬೇಡಿಕೊಂಡವರ ಮೇಲೆ ಬಾಣ ಬಿಟ್ಟವಲ್ಲ. ಆ ಕೃತಜ್ಞತೆ ಎಂದು ಪಾರ್ಥನಿಗೆ ಸಲ್ತದೆ.
ಅಲ್ಲ.
ಕುರುಕ್ಷೇತ್ರದಲ್ಲಿ ಎದ್ದು ನಿಲ್ಲುವುದಕ್ಕಾಗದೇ ಇದ್ದಂತಹ ಕರ್ಣನ ಮೇಲೆ ಬಾಣ ಬಿಟ್ಟು ವಂಜನಾಸ್ತ್ರವನ್ನು ಪ್ರಯೋಗಿಸಿಕೊಂಡದ್ದು ನೀನು ಏನು ಪ್ರಶಕ್ಕೆ ಎದ್ದು ಸಾಯುವ ಕಾಲಕ್ಕೆ ತಿಳ್ಕೊಂಡಿರಲಿಲ್ಲ. ಎದ್ದು ಹೋರಾಟ ಮಾಡುವ ಸಿದ್ಧತೆಯಲ್ಲಿದ್ದವನ ಅವನ ಕತ್ತಿಗೆ ನಾನು ಸರಳನ್ನು ಬಿಟ್ಟದ್ದು.
ಅಲ್ಲಿ ಯುದ್ಧ ಧರ್ಮವನ್ನ ಅಥವಾ ದ್ವೈರದ ಯುದ್ಧದ ಧರ್ಮವನ್ನು ಅತಿಕ್ರಮಿಸಿ ಪಾರ್ಥ ಯಾವತ್ತೂ ವ್ಯವಹರಿಸಲಿಲ್ಲ ಎನ್ನುವಂತಹ ವಿಚಾರವನ್ನೆಲ್ಲ ಮಣಿನಗರದಲ್ಲಿರುವಂತಹ ನೀನಲ್ಲಿ ತಿಳ್ಕೊಂಡಿದ್ದೆ ಅಲ್ಲ.
ನಾನು ತಿಳ್ಕೊಂಡಿದ್ದೆ.
ಆವಾಗ ನಿನಗೆ ಎಷ್ಟು ವರ್ಷ ಆಗಿದೆ ಅಲ್ಲ?
ಹಾಗಾದ್ರೆ
ನಿನ್ನನ್ನು ನೋಡ್ತಾ ಇರುವುದು ನಾನು ಇವತ್ತು. ನಿನ್ನ ವಿಚಾರವಾಗಿ ನಾನು ಹಿಂದೆ ಕೇಳಿದ್ದೇನೆ. ಅದು ನಿನಗೆ ವರ್ಷ ಎಷ್ಟಾಯ್ತು ಅಲ್ಲ? ನೀನು ಇಷ್ಟು ಮಾತಾಡ್ತೀಯ, ನಿನಗೆ ವರ್ಷ ಎಷ್ಟು ಅಂತ ಕೇಳ್ತೇನೆ.
ನಿನಗೆ ವರ್ಷ ಎಷ್ಟಾದ್ರೂ ನೀನು ಸಂಬಂಧ ಮಾಡ್ಲಿಕ್ಕೆ ಉಂಟಾ?
ಅಲ್ಲ,
ಇನ್ನು ನೀನು ಸಂಬಂಧ ಬೇಕು ಅಂತ ನಾನು ಮಾಡುವುದಿಲ್ಲ.
ಮಣಿ
ಸಂಬಂಧ ಬೇಕು ಅಂತ ಬಯಸಿ ಬಂದ ಕಾಲಕ್ಕೆ ಹುಟ್ಟಿದ ಮಗನನ್ನ ಸಂಬಂಧ ಇಲ್ಲ ಅಂತ ಹೇಳ್ದ ನೀನು.
ಹಾ ಹಾ ಹಾ
ನಾನೇ ನಿನ್ನಲ್ಲಿ ಹೇಳಿದ್ದೇನೆ, ಜಾತ ನೆನೆಸುವೆ ಜನರ ಮಧ್ಯದಲ್ಲಿ.
ಹಾ
ನಿನ್ನ ಬಾಯಲ್ಲಿ ಮಗ ಅಂತ ನೀನು ಒಪ್ಪುವುದು ಬೇಡ, ನಾನು ನಿನ್ನ ಬಾಯಲ್ಲಿ ಹೇಳಿಸ್ತೇನೆ. ಹೇಳಿಸದಿದ್ರೆ ಪಾರ್ಥನ ಮಗನಲ್ಲ ಅಂತ ಹೇಳಿದ್ದಲ್ಲ, ಪನ್ನಗೇಂದ್ರನ ಮೊಮ್ಮಗನಲ್ಲ ಅಂತ ಹೇಳಿದ್ದೇನೆ.
ಜಾತ ನೆನೆಸುವ ಜನರ ಮಧ್ಯದಿ ಎನ್ನುವಂತಹ ನಿನ್ನ ಪಂಥವಾಕ್ಯಗಳಿಗೆ ನನ್ನ ಉತ್ತರವೇನು ಗೊತ್ತಾ? ನೀನು ಮಾಡಬೇಕಾದಂತಹ ಕಾರ್ಯಗಳನ್ನು ಅದನ್ನು ಮರೆತು ನೀನು ವ್ಯವಹರಿಸಿದ್ದಿ.
ಯಾವುದು ಮಾಡಬೇಕಿತ್ತು?
ಯುದ್ಧ ರೀತಿ ನಮ್ಮ ಲೇಖನದ ಒಕ್ಕಣಿಯಂತೆ ಮಾಡಬೇಕಾಗಿರುವುದೇನು? ಬಂದವನು ಪಾರ್ಥ, ಪಾರ್ಥನನ್ನು ಗೆಲ್ಲುವುದು ಅಸಾಧ್ಯ. ತ್ರಿಭುವನದಲ್ಲಿಯೂ ಖ್ಯಾತಿಯನ್ನು ಪಡೆದಿರುವಂತಹ ಧನಂಜಯನೊಂದಿಗೆ ಯುದ್ಧವನ್ನು ಮಾಡಿ ಗೆಲ್ಲುವುದು ಅಸಾಧ್ಯ ಎನ್ನುವುದನ್ನ ಕುರುಕ್ಷೇತ್ರದ ಎಲ್ಲಾ ಹೋಗುಗಳನ್ನು ತಿಳಿದಿರುವಂತಹ ನೀನು ತಿಳಿದಿರಬೇಕಲ್ಲ. ಆವಾಗಲೇ ಕಪ್ಪ ಕಾಣಿಕೆಯನ್ನು ತಂದು ಕೊಡಬಹುದಿತ್ತು. ಕುದುರೆಯನ್ನು ಕಟ್ಟಿದ್ದಿ, ಯುದ್ಧದ ಸಿದ್ಧತೆ ಆಗಿದೆ, ಆಮೇಲೆ ಕಪ್ಪ ಕಾಣಿಕೆ ಹಾಗೂ ಅಶ್ವವನ್ನು ತಂದು ಒಪ್ಪಿಸ್ತಾ ಇದ್ದೆ ಅಲ್ವ? ಇದು ನೀನು ಮಾಡಿರುವಂತಹ ಕಾರ್ಯ ಪ್ರಮಾದವೋ ಅಪರಾಧವೋ?
ಪಾರ್ಥ,
ಕ್ಷತ್ರಿಯೋಚಿತವಾದಂತಹ ನೀತಿಗೆ ಪ್ರಮಾದವೋ ಅಪರಾಧವೋ?
ವ್ಯಕ್ತಿಯೊಬ್ಬನಿಗೆ ಮಾಡಿದ್ದು ತಾಯಿ ಪೇಳಿದ ಮೇಲೆ ತಪ್ಪು ತಿಳಿಯಿತು ಎನಗೆ.
ಯಾವ ತಾಯಿ ನನಗೆ ಗೊತ್ತು? ನಿನ್ನ ತಾಯಿಯ ವಿಚಾರ, ನಿನ್ನ ತಾಯಿಯ ವಿಚಾರ ನನಗೊತ್ತಿಲ್ಲ.
ನನ್ನ ತಾಯಿ.
ನಾನು ಅವಳ ಬಗ್ಗೆ ಹೇಳಿದ್ದೇನಲ್ಲ, ಮತ್ತೊಮ್ಮೆ ಹೇಳಬೇಕು ಅದನ್ನು.
ಹಾಗಾದ್ರೆ ನಿನ್ನ
ಮತ್ತೊಮ್ಮೆ ಹೇಳಿದ್ರೆ ನಿನಗೆ ರೋಮ ರೋಮದಲ್ಲಿ ಸಿಟ್ಟು ಬರುವುದಿಲ್ಲ.
ಗೊತ್ತಿಲ್ಲ ಎಂದ ನೀನು, ತಾಯಿಯ ಬಗ್ಗೆ ಗೊತ್ತಿಲ್ಲ ಎಂದ ನೀನು, ನಿನ್ನ ಬಾಯಲ್ಲಿ ಹೇಳಿಸುವುದಕ್ಕೆ ಈ ಕ್ಷೇತ್ರವನ್ನು ಕಾದಿರ್ತೇನೆ.
ಹಾ ಹಾ ಹೌದಾ?
ನಿನ್ನ ಬಾಯಲ್ಲಿ ಹೇಳಿಸುವುದಕ್ಕೆ ಈ ಮಣಿಪುರದ ಕ್ಷೇತ್ರದಲ್ಲಿ ದೈವ ದೇವರುಗಳು ನೆಲೆ ನಿಂತದ್ದು ಸತ್ಯವಾದ್ರೆ, ನಾವು ಆಚರಿಸಿಕೊಂಡು ಬಂದದ್ದು ಧರ್ಮವಾದ್ರೆ, ನನ್ನ ತಾಯಿ ಪತಿವ್ರತೆಯಾದ್ರೆ, ಈ ಕ್ಷೇತ್ರದಲ್ಲಿ ದೈವಿಕ ಕಳೆ ಇದ್ರೆ, ಒಂದು ಹೇಳುವುದಕ್ಕೆ ನೀನು ಸಿದ್ಧನಿದ್ರೆ, ನಿನ್ನ ಬಾಯಲ್ಲಿಯೇ ನಿನ್ನ ತಾಯಿ ಚಿತ್ರಾಂಗದ ನನ್ನ ಹೆಂಡತಿ, ನೀನು ನನ್ನ ಮಗ ಎನ್ನುವುದನ್ನ ಕ್ಷೇತ್ರದ ಆಣೆ ಮಾಡಿ ಹೇಳಿಸ್ತೇನೆ, ನೆನ್ಪಿಟ್ಕೋ.
ಹೌದಾ?
ಹಾ.
ಏನು ನಾನು ದೈವ ಭಕ್ತ ಅಲ್ಲ ಅಂತ ಹೇಳುವುದು ನೀನು?
ಅಷ್ಟಿಲ್ಲದೆ ಮಾತಾಡುವುದಕ್ಕೆ ನೀನು ದೇವರ ಅಲ್ಲದೆ ಇಷ್ಟೊತ್ತಿನ ಬಂದು
ಅಲ್ಲ, ಮಿತ್ರ ಕೃಷ್ಣನ ಕನಸು ಎಂದು ನೀನು ಯಾಕೆ ಹೇಳಿದ?
ಅದಕ್ಕೆ
ಕೃಷ್ಣ ಎನ್ನುವಂತ ದೇವರನ್ನೇ ನಂಬಿದವ ಅರ್ಜುನ ಎನ್ನುವುದು ನಿನಗೆ ಗೊತ್ತಿಲ್ಲ.
ಇವತ್ತು ಲೋಕಮುಖದ ಜನರಿಗೆ ಅಮೃತ ಕಲಶದಂತಿರುವ ಪಾರ್ಥ ಕಾಣ್ತದೆ, ಕೃಷ್ಣನಿಗೆ ಮುಳ್ಳಿನ ಮುದ್ದೆ ಕಾಣ್ತದೆ. ಇನ್ನೊಂದು ಸಂದರ್ಭದಲ್ಲಿ ದ್ರೌಪದಿ ಸ್ವಯಂವರಕ್ಕೆ ಹೋಗಿ ಅಲ್ಲಿದ್ದಂತ ವತ್ಸಲಾಂಛನವನ್ನು ಭೇದಿಸಿ ದ್ರೌಪದಿಯನ್ನು ಕರೆತಂದ ಕಾಲಕ್ಕೆ ಸಭೆಯಲ್ಲಿ ಕುಳಿತುಕೊಂಡಂತ ಕೃಷ್ಣನಿಗೆ ಆಶ್ಚರ್ಯವಾಯಿತಂತೆ, ಬ್ರಾಹ್ಮಣ ಕುಮಾರರಿಗೆ ಇಷ್ಟು ಯೋಗ್ಯತೆ ಬರುವುದಕ್ಕೆ ಸಾಧ್ಯ ಉಂಟಾ ಎಂಬುದಾಗಿ. ಹಾಗಾದ್ರೆ ತಿಳಿಯುವುದಕ್ಕೆ ಯಾರು ಅಂತ ನಿಮ್ಮ ಬೆನ್ನಟ್ಟಿಕೊಂಡು ಬಂದ ಕಾಲಕ್ಕೆ ಕುಲಾಲ ಭವನದಲ್ಲಿ ಐದು ಮಕ್ಕಳ ಸಹಿತವಾಗಿ ಕುಂತಿದೇವಿ ಎನ್ನುವುದನ್ನು ಕೃಷ್ಣ ಪರಮಾತ್ಮ ಕಂಡ. ಆ ಕಾಲಕ್ಕೆ ಐದು ಮಕ್ಕಳನ್ನು ತಂದು ನೇರವಾಗಿ ಕೃಷ್ಣನ ಕಾಲಿನ ಮೇಲೆ ಕೆಡಹಿದಳು ಕುಂತಿದೇವಿ. ಆಗ ನಿಮ್ಮಂತವರಿಗೆ ತಲೆಗೆ ಹೋಗಲಿಲ್ಲ, ನಿಮ್ಮದು ದಪ್ಪ ತಲೆ. ಬುದ್ಧಿವಂತನಾದಂಥ ಧರ್ಮ ಜಿಜ್ಞಾಸುವಾದಂತಹ ಆರ್ಯಾವರ್ತದ ಜಂಬೂದ್ವೀಪದ ಭರತಖಂಡದಲ್ಲಿ ಧರ್ಮರಾಯನಂತ ಶ್ರೇಷ್ಠ ವ್ಯಕ್ತಿತ್ವವಾದಂತಹ ಧರ್ಮಾತ್ಮನಿರುವುದಕ್ಕೆ ಸಾಧ್ಯ ಇಲ್ಲ. ಅವ ಹೋಗಿ ತಾಯಿಯಾದಂತಹ ಕುಂತಿದೇವಿಯಲ್ಲಿ ಕೇಳಿದಂತೆ, ಅಮ್ಮ, ಮದುವೆಯಾಗದಿದ್ದ ಹೆಣ್ಣೊಬ್ಬಳು ಪರಪುರುಷನ ಕಾಲಿಗೆ ಬೀಳಬಹುದು, ಮದುವೆಯಾದ ಹೆಣ್ಣೊಬ್ಬಳು ಪರಪುರುಷನ ಕಾಲಿಗೆ ಬೀಳಬಹುದು, ಮದುವೆಯಾಗಿ ಗಂಡ ಸತ್ತ ಹೆಣ್ಣೊಬ್ಬಳು ಪರಪುರುಷನ ಕಾಲಿಗೆ ಬೀಳುವುದು ಸರಿಯಾ? ಯಾಕೆ ಈ ಪ್ರಶ್ನೆ ಕೇಳಿದೆ? ಮದುವೆಯಾಗದ ಇದ್ದ ಹೆಣ್ಣೊಬ್ಬಳು ಮತ್ತೊಬ್ಬ ಪುರುಷನ ಕಾಲಿಗೆ ಬಿದ್ದರೆ ಕಲ್ಯಾಣ ಮಸ್ತು ಅಂತ ಆಶೀರ್ವಾದವನ್ನು ಮಾಡಬಹುದು. ಮದುವೆಯಾಗಿ ಗಂಡ ಇದ್ದ ಹೆಣ್ಣೊಬ್ಬಳು ಮತ್ತೊಬ್ಬನ ಕಾಲಿಗೆ ಬಿದ್ದರೆ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದವನ್ನು ಮಾಡಬಹುದು. ಮದುವೆಯಾಗಿ ಗಂಡ ಸತ್ತವಳಿಗೆ ಏನು ಆಶೀರ್ವಾದವನ್ನು ಮಾಡಬಹುದು? ಆಶೀರ್ವಾದ ಮಾಡುವುದಕ್ಕಿಲ್ಲ. ಹಾಗಾಗಿ ಮದುವೆಯಾಗಿ ಗಂಡ ಸತ್ತ ಹೆಣ್ಣೊಬ್ಬಳು ದೇವರ ಕಾಲಿಗಲ್ಲದೆ ಮತ್ತೊಬ್ಬರ ಕಾಲಿಗೆ ಬೀಳುವುದಕ್ಕೆ ಸಾಧ್ಯ ಇಲ್ಲ. ಬಂದವನು ಪರಮ ಪುರುಷ ಅಲ್ಲ, ಇವ ಪರಮ ಪುರುಷನಿದ್ದಾನೆ, ಪರಪುರುಷನಲ್ಲ ಎಂಬುದಾಗಿ ಹೇಳಿದಂತಹ ಕುಂತಿದೇವಿ ಅವತ್ತೇ ಹೇಳಿದಂತೆ, ಮಣ್ಣಿನ ಮುದ್ದೆಯಂತಿರುವಂತಹ ಪಾಂಡವರನ್ನು ಅಮೃತ ಕಲಶ ಮಾಡಿ ತೋರಿಸ್ತೇನೆ ಎನ್ನುವುದಾಗಿ, ಮಮ ಪ್ರಾಣ ಹಿ ಪಾಂಡವ ಎನ್ನುವುದಾಗಿ ಮಾತನ್ನು ಕೊಟ್ಟಿದ್ದಾನೆ. ಪಾರ್ಥನ ಸುದೀರ್ಘವಾದ ಜೀವನದಲ್ಲಿ ಪರಶಿವನಿಂದ ಮೊದಲು ಪೆಟ್ಟು ತಿಂದು ಆಮೇಲೆ ಪಾಶುಪತವನ್ನು ಅಂಜನ ಶರವನ್ನು ಪಡೆದದ್ದು ಬಿಟ್ಟರೆ ಕೃಷ್ಣನಿಲ್ಲದೆ ನೀನು ಗೆದ್ದ ಒಂದು ಪ್ರಸಂಗದ ಹೆಸರು ಹೇಳು. ಒಂದು ಪ್ರಸಂಗದ ಹೆಸರು ಹೇಳು. ಕೃಷ್ಣನಿಲ್ಲದೆ ನೀನು ಗೆದ್ದದ್ದು ಹೇಳು.
ಕೃಷ್ಣನಿಲ್ಲದೆ ನಾನು ಗೆದ್ದ ಪ್ರಸಂಗದ ಹೆಸರನ್ನು ನಾನು ಹೇಳುವೆ.
ಅವನ ಅನುಗ್ರಹ ಇಲ್ಲದೆ ನಾನು ಒಬ್ಬನೇ ಸ್ವಯಂ ಯೋಗ್ಯತೆಯಿಂದ ಗೆದ್ದ ಪ್ರಸಂಗ ಇದ್ದಾನೆ.
ನನಗೆ ಆಶ್ಚರ್ಯ ಮತ್ತೇನಲ್ಲ, ನೀನು ಇಷ್ಟು ಸಣ್ಣ ವಯಸ್ಸಿಗೆ ನಮ್ಮ ಜೀವನದ ಅಂದರೆ ನಮ್ಮ ಬಾಲ್ಯ ಜೀವನದ ಕತೆ, ದ್ರೌಪದಿ ಸ್ವಯಂವರದ ಕತೆ, ಅಲ್ಲಿ ಏಕಚಕ್ರ ಅಗ್ರಹಾರದ ಕತೆ, ಕುಲಾಲ ಭವನದ ಕತೆ, ಇದನ್ನೆಲ್ಲ ಅಧ್ಯಯನ ಮಾಡಿದ್ದೀಯಂತ ನೀನು ಮಾಡಿದ ಕೆಲಸ ತಪ್ಪು.
ತಪ್ಪು ಹೌದು ಅಲ್ಲ, ನಮ್ಮ ವಿಚಾರವಾಗಿ, ಪಾಂಡವರ ವಿಚಾರವಾಗಿ ಇಷ್ಟು ತಿಳಿದಂತಹ ನೀವು ಧರ್ಮ ಕಾರ್ಯವನ್ನು ಮಾಡಿರುವಂತಹ ಧರ್ಮರಾಯರ ಕುದುರೆಯನ್ನ ಕಟ್ಟಿದ್ದು ತಪ್ಪು ಹೌದು.
ನಿನಗೊಂದು ಸತ್ಯ ವಿಷಯ ಹೇಳು. ಅಲ್ಲ, ಹೇಳ್ತೇನೆ ನಿನ್ನ ಅಲ್ಲ, ನಾನಿಲ್ಲ ನನ್ನ ಮಾತು ಕೇಳ್ತೇನೆ. ಲೋಕದಲ್ಲಿ ಸತ್ಯವೇ, ಸೀಮಿತ ಸತ್ಯವೇ, ಪರಮ ಸತ್ಯವೇ. ಮಗುವಿಗೆ ತಾಯಿ ದೇವರು, ಇದು ಸತ್ಯ. ಅವಳು ಹಡೆದ ಮಕ್ಕಳಿಗೆ ಮಾತ್ರ ಆ ತಾಯಿ ದೇವರು, ಅದು ಸೀಮಿತ ಸತ್ಯ. ಮಗುವಿಗೂ ಮಗುವಿನ ತಾಯಿಗೂ ಲೋಕದಲ್ಲಿದ್ದಂತಹ ವ್ಯಕ್ತಿಗಳು ದೇವರು ಎನ್ನುವ ಮತ್ತೊಬ್ಬನಿದ್ದಾನೆ ಎನ್ನುವುದು ಪರಮ ಸತ್ಯ. ಪಾಂಡವರ ಕುರಿತಾಗಿ ಗೌರವ ಉಂಟು ಎನ್ನುವುದು ಸತ್ಯ. ಪಾಂಡವರು ಲೋಕಲೋಕಾಂತರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ ಎನ್ನುವುದು ಸೀಮಿತ ಸತ್ಯ. ಪಾಂಡವರು ಲೋಕಲೋಕಾಂತರದಲ್ಲಿ ಸಾಧನೆಯನ್ನು ಮಾಡುವುದಕ್ಕೆ ಕೃಷ್ಣನ ಅನುಗ್ರಹ ವಿಶೇಷ ಎನ್ನುವುದು ಪರಮ ಸತ್ಯ. ನಮಗೆ ಕೃಷ್ಣನ ಅವತಾರವನ್ನ, ಕೃಷ್ಣ ಚರಿತ್ರೆಯನ್ನ ಓದುವ ಕಾಲದಲ್ಲಿ ಎಲ್ಲೆಲ್ಲೋ ಮಧ್ಯ ಮಧ್ಯೆ ಊಟ ಮಾಡುವಾಗ ಉಪ್ಪಿನಕಾಯಿ ಹಾಗೆ ಬುದ್ಧಿಯಲ್ಲಿ ಸಿಕ್ಕಿದವರು ಯಾರು ಕೇಳಿದ್ರೆ ಪಾಂಡವರು ಅಂತ ನಾವು ಓದಿ ತಿಳಿದದ್ದು. ಮತ್ತೆ ಕೇಳ್ತೀಯ, ಪಾರ್ಥದ ಯೋಗ್ಯತೆ ಬಗ್ಗೆ ವಿಶೇಷತೆಯ ಅಪಾರವಾದಂತಹ ಗೌರವ ನನಗುಂಟು. ಈ ಕ್ಷಣಕ್ಕೂ ನಿನ್ನ ಮೇಲೆ ಗೌರವ ಇದ್ದದ್ದು, ನಿನ್ನ ಮೇಲೆ ಗೌರವ ಇದ್ದದ್ದರಿಂದಲೇ ನಿನ್ನ ಕಥೆಯನ್ನ, ನಿನ್ನ ಜೀವನವನ್ನ, ನೀನಿಟ್ಟ ಪ್ರತಿಯೊಂದು ಹೆಜ್ಜೆಯನ್ನ, ಭೂಮಿಯಿಂದ ದಿವ್ಯವರೆಗೆ ಬಾಣದ ಸೇತುವೆಯನ್ನ ಮಾಡಿದ್ದನ್ನ, ದೇವಲೋಕದ ಐರಾವತವನ್ನ ಧರೆಗಿಳಿಸಿದ್ದನ್ನ, ದುರದ ದ್ರುಪದನನ್ನ ಕಟ್ಟಿ ತಂದದ್ದನ್ನ, ದ್ರೋಣಾಚಾರ್ಯರ ಆಸೆಯನ್ನು ಈಡೇರಿಸುವುದಕ್ಕೆ ಬೇಕಾಗಿ ಅವನನ್ನು ತಂದು ದ್ರೋಣರ ಮಂಚದ ಕಾಲಿಗೆ ಕಟ್ಟಿದ್ದನ್ನ, ಸವ್ಯಸಾಚಿನ ಒಂದು ನೆಗಳತೆಯನ್ನು ಪಡೆದದ್ದನ್ನ, ಎರಡು ಕೈಯಲ್ಲಿ ಬಾಣವನ್ನು ಬಿಡುವ ಕೊಡುವ ಯೋಗ್ಯತೆಯನ್ನು ಹೊಂದಿದವನನ್ನ, ಕಾಲಕೈಯ ವಧೆಯ ಪ್ರಸಂಗದಲ್ಲಿ ಬ್ರಹ್ಮನ ಚಾತುರ್ಯದಿಂದ ಸಿದ್ಧವಾದಂತಹ ಕಿರೀಟವನ್ನು ತಲೆಯ ಮೇಲೆ ಧರಿಸಿಕೊಳ್ಳುವುದರ ಮೂಲಕವಾಗಿ ಕಿರೀಟಿ ಎನ್ನುವಂಥ ನೆಗಳತೆಯನ್ನು ಪಡೆದದ್ದನ್ನ, ಲೋಕಮುಖದಲ್ಲಿ ನರನಾಗಿ ಹುಟ್ಟಿ ಇಂದ್ರ ಪದವಿಯನ್ನು ಏರುವುದರ ಮೂಲಕವಾಗಿ ನರೇಂದ್ರನೆನ್ನುವಂಥ ನೆಗಳತೆಯನ್ನು ಪಡೆದದ್ದನ್ನ ಎಲ್ಲ ನಾವು ಕೇಳಿ ತಿಳಿದಿದ್ದೇವೆ.
ಅಲ್ಲ, ನನಗೂ ಬರೇ ನರೇಂದ್ರನ ಅಲ್ಲ, ಆ ನರೇಂದ್ರನೇ ನಾನು
ಹಾವು ಎಲ್ಲಿ ಅಲ್ಲ, ಹೌದು ಹೌದು, ನೀನು
ಅಥವಾ ನರಾಡಿ ನಾನು? ನನ್ನ ಮುಂದೆ ಒಟ್ಟಾರೆ ಮಾತಾಡುವ ಕಿರಾಡಿ ನೀನಾಗಬೇಡ.
ನೀನು
ಇದು ತೀರ್ಮಾನ.
ನೀನು ಮೂರು ಲೋಕದಲ್ಲಿ ಮತ್ತೊಬ್ಬರನ್ನ ನರಳಾಡಿಸಿ ನರಾಡಿಯಾಗುವುದೇ ಹೌದು ಅಂತಾದ್ರೆ, ನಮ್ಮನ್ನ ವಿರೋಧಿಸುವುದಕ್ಕೆ ಬಂದವರನ್ನ ಚೀರಾಡುವಾಗ ಮಾಡಿ ನಾನು ಕಿರಾಡಿ ಆಗ್ತೇನೆ. ನರಾಡಿ ಕಿರಾಡಿ ಒಟ್ಟಾದ್ರೆ ಏನಾಗ್ತದೆ ಅನ್ನೋದನ್ನ ಉಳಿದವರು ಕಂಡು ತಿಳಿಯಬೇಕು.
ಉಳಿದವರು ತಿಳಿಬೇಕು ಅಂತ ನಾನು ನೀನು ಸ್ಪರ್ಧಿಗಳಾದದ್ದು ಅಲ್ಲ.
ಬರ್ತೀವಲ್ಲ, ನಾನು ಈ ಕ್ಷಣಕ್ಕೂ ಅಲ್ಲ,
ನನ್ನ ಪ್ರಶ್ನೆ ಏನು ಗೊತ್ತುಂಟ? ಅಲ್ಲ, ನಾನು ಅಲ್ಲ, ನನ್ನ ಮುಂದೆ ನೀನು ಬಂದಿದ್ದೀಯಲ್ಲ, ಏನು ನನ್ನನ್ನು ಬದಿಗೆ ಹಾಕುವ ಪ್ರಯತ್ನ ಉಂಟು? ಸತ್ಯ, ಬದಿಗೆ ಹಾಕುವ ಪ್ರಯತ್ನ ಉಂಟು? ಸತ್ಯ ಹೇಳಬೇಕು. ಅಲ್ಲ, ಗೌರವ ಉಂಟು ಹಾಗೆ ಹೀಗೆ ಹೇಳಿದೆ.
ಅಲ್ಲ ಅಲ್ಲ, ಪ್ರಾಮಾಣಿಕವಾಗಿ
ಗೌರವ ಈ ಉಂಟು ಒಂದು ಬದಿಗೆ ಹಾಕ್ತಾ ಇದೆಯಾ ಅಂತ ಸಂಶಯ ನನಗೆ.
ಅಲ್ಲ ಅಲ್ಲ ಅಲ್ಲ, ಪ್ರಾಮಾಣಿಕವಾಗಿ ಯೋಚಿಸಬೇಕು. ನಿನ್ನನ್ನು ಬದಿಗೆ, ಅಲ್ಲ, ಪ್ರಾಮಾಣಿಕವಾಗಿ ಹೇಳ್ತೇನೆ, ನಿನ್ನನ್ನು ಬದಿಗೆ ಹಾಕುವುದೇ ಇದ್ರೆ ಇಷ್ಟೊತ್ತು ಮಧ್ಯೆ ನಿಲ್ಲಿಸ್ಕೊಂಡು ನಿನ್ನ ಹತ್ರ ಇಷ್ಟೊತ್ತು ಮಾತಾಡ್ತಾ ಇರಲಿಲ್ಲ.
ಅಲ್ಲ, ಪ್ರಾಮಾಣಿಕವಾಗಿ ಯೋಚನೆ ಮಾಡ್ತಾ ಇದ್ದೆ.
ನೀನು ಬದಿಯಲ್ಲಿರುವವ ಅಲ್ಲ, ಸಕಲರಿಗೂ ಧೈರ್ಯದ ಕಂಬವಾಗಿ ಎಲ್ಲರ ಮಧ್ಯದಲ್ಲಿಯೇ ಇರಬೇಕು, ಉಳಿದವರಿಗೆ ಆಧಾರವಾಗಿರಬೇಕು. ನರಳಾಡುವವರಿಗೆ ನೀನು ನರಳಾಡುವುದಕ್ಕೆ ಬಿಡದೆ ನರಾಡಿಯಾಗಿ ಲೋಕಮುಖದಲ್ಲಿ ವಜ್ರ ಬಿಂಬವಾಗಿ ವಜ್ರ ಸ್ತಂಭವಾಗಿ ಉಳಿಯಬೇಕು. ನಿನ್ನ ಆಲದ ಮರದಂತಿರುವಂತ ನೆರಳಿನಲ್ಲಿ ಉಳಿದವರು ಬದುಕಬೇಕು ಅಂತ ನಿನ್ನನ್ನು ಗೌರವದಿಂದ ಇಷ್ಟೊತ್ತಿನವರೆಗೆ ನಾವು ಇಟ್ಕೊಂಡಿದ್ದೇವೆ.
ಅಲ್ಲ, ಇಷ್ಟು ಹೊತ್ತಿನವರೆಗೆಲ್ಲ ಈ ಮೊದಲು ಮಾಡಿದ್ದಂತ
ಈ ಒಂದಲ್ಲ
ನಾಗ ಕನ್ಯೆಯರಿಂದ ಮಂಗಳಾರತಿಯ ತಟ್ಟೆ.
ಹೌದು, ಸಾವಿರ ಕುಂಭ ಕಲಶ.
ಅಲ್ಲ, ಪೂರ್ಣ ಕುಂಭ ಸ್ವಾಗತ. ಇದರೊಂದಿಗೆ ದ್ರವ್ಯದ ಮೂಟೆ ಗಂಟುಗಳು. ಇದೆಲ್ಲ ನನ್ನ ಸನ್ಮಾನಕ್ಕಾಗಿ ತಂದದ್ದು. ನನಗೊಂದು ಸನ್ಮಾನ ಮಾಡಿ
ಸನ್ಮಾನದಲ್ಲಿ ಯಾರು ಸನ್ಮಾನ ಮಾಡಲಿಕ್ಕೆ?
ಎಲ್ಲಿಯೋ ನೀನು ಹೇಳಿದ ಹಾಗುಂಟು, ನನ್ನ ಕಿವಿಗೆ ಅಪ್ಪಳಿಸಿದದ್ದು.
ಯಾವುದು? ಯಾವುದು?
ನಮಗೊಂದು ಸನ್ಮಾನ ಮಾಡುವುದು, ನಾವು ಅಧಿಕಾರವನ್ನು ಪ್ರತಿಷ್ಠ ಅಲ್ಲ, ಹಸ್ತಾಂತರಿಸ್ತೇನೆ. ನನಗೆ ಪ್ರೀತಿ ಉಂಟು ಅವನ ಬಗ್ಗೆ, ಹಸ್ತಾಂತರಿಸ್ತೇನೆ.
ಇಷ್ಟೊತ್ತವರೆಗೆ ಬಾಯಿ ಬಂದು ಮಾತು ನಿನಗೊಂದು ಪ್ರೀತಿ ಉಂಟು ನನಗೆ ಎಂತ ನಮ್ಮನ್ನು ಹೇಳ್ತಾರೆ ನೀನು?
ಮಾತನ್ನಾಡುವಾಗ ನಿನ್ನ ರಕ್ತದ ಗುಣ ಹೊರತುಪಡಿಸಿ ಮಾತಾಡಬೇಡ.
ರಕ್ತದ ಗುಣ
ಬೇಡವಾದ ಶಬ್ದ ಉಪಯೋಗಿಸಬೇಡ, ಗೌರವಯುತವಾದ ಶಬ್ದಗಳು.
ಬಂದಾಗ ನಿನ್ನಲ್ಲಿ ಏನು ಅಂತ ಕರೆದೆ?
ಏನು?
ತಾಟ ಪಲುಗುಣ ಅಂತ ಕರೆದೆ.
ಹಾ.
ಈಗ ನಿನ್ನನ್ನು ಕರೆದಿದ್ದು ಹೇಗೆ ಗೊತ್ತಾ?
ಹಾ.
ಕೊಲ್ಲ ಪಲುಗುಣ.
ಹಾ.
ಏ ಕೊಲ್ಲ ಪಲುಗುಣ, ನೀನು ಎಷ್ಟೇ ಮಾತನಾಡುವುದಕ್ಕೆ ಬಂದರು ಪ್ರಸಂಗದಿಂದ ಹೊರಗೆ ಹೋಗ್ತೇನೆ ಅಂತ ಯೋಚಿಸಬೇಡ.
ಏನು? ಹಾ. ಹಾ.
ನಿನ್ನ ಬಾಯಿಯಲ್ಲಿ ನಾನು ಮಗನಂತ ಹೇಳಿಸದೆ ಬಿಡುವುದಿಲ್ಲ.
ಅಲ್ಲ, ನೀನು ಪ್ರಸಂಗದಿಂದ ಹೊರಗೆ ಹೋಗುವುದಿಲ್ಲ ಎನ್ನುವುದು ನನಗೆ ಗೊತ್ತುಂಟು.
ಹಾ ಹಾ
ಹಾಗೆಯೇ ಬೆಳೆಯ ಸಿರಿಯನ್ನು ಮೊಳಕೆಯಲ್ಲಿಯೇ ನೋಡಬಹುದು.
ಹಾ
ಮೊಳಕೆಯಲ್ಲಿಯೇ ನಿನ್ನ ಲಕ್ಷಣಗಳನ್ನು ನಾನು ಗುರುತಿಸಿದ್ದೇನೆ. ಉಜ್ವಲ ಭವಿಷ್ಯತ್ತನ್ನು ಹೊಂದಿರುವ ಯುದ್ಧದ ಇದೆ, ಭೂಲೋಕದಲ್ಲಿ ಇದೆ.
ಹಾ ಹಾ ಹಾ
ಮತ್ತೆ ನೀನು ಹೇಳ್ತಾ ಹೋದ್ರೆ ಕೇವಲ ಮಹಾಭಾರತ ಕುರುಕ್ಷೇತ್ರದ ಪ್ರವಚನ ಮಾತ್ರ ಅಲ್ಲ, ವಾಲ್ಮೀಕಿ ರಾಮಾಯಣ ತಗೊಳ್ತೀನಿ.
ನನ್ನ ತಾಯಿಯನ್ನ ಜಾರೆ ಅಂತ ಹೇಳಿದವನ ತಲೆಯನ್ನ ಕತ್ತರಿಸಿದ್ದೇನೆ. ಏನಾಗ್ತದೆ ನೋಡಿ.
ನಂಬಿದ ದೇವರು ಕೈ ಬಿಡುವುದಿಲ್ಲ ಎನ್ನುವುದು ಸ್ಪಷ್ಟವಾಯಿತು. ಪಾರ್ಥನ ತಲೆಯನ್ನು ಕತ್ತರಿಸಿದ ತರ ನನ್ನ ತಾಯಿಗೆ ವಿಚಾರವನ್ನು ಗೊತ್ತಾಗಿ ನನಗೆ ಹೊಡೆಯುವುದಕ್ಕೆ ಪ್ರಾರಂಭಿಸಿದ್ದು. ಪಾರ್ಥನ ಶಿರ ಕಾಣಲಿಲ್ಲ, ಎಲ್ಲಿಗೆ ಹೋಯಿತು ಅಂತ ಕೇಳಿದಾಗ ನಮ್ಮ ಅಜ್ಜನಾದಂತಹ ಆದಿಶೇಷನೇ ರಥ ಸಂಜೀವಿನಿಯನ್ನು ತಂದು ಪಾರ್ಥನ ಶಿರವನ್ನು ತಂದು ಜೋಡಿಸಿದವರಿದ್ದಾರೆ. ಹಾಗಾದ್ರೆ ಈ ಕಾರಣಕ್ಕೂ ಯಾಕೆ ಅಂತ ನೋಡಿದ್ರೆ, ಇನ್ನೊಂದು ಸಂದರ್ಭ ಸುರನದಿಯ ಶಾಪ. ನನ್ನ ಮಗನನ್ನ ಯಾವಾತ ಕೊಂದಿದ್ದಾನೋ ಅವನ ಮಗನಿಂದ ಅವ ಸಾಯಲಿ ಎನ್ನುವುದಾಗಿ. ಹಾಗಾಗಿ ನನ್ನ ತಾಯಿ ಚಿತ್ರಾಂಗದೆಯ ನೆನಪು ಪಾರ್ಥನಿಗೆ ಹೋದದ್ದು ಅಂತ ಒಪ್ಪಿಕೊಂಡಿದ್ದಾನೆ. ಸಾವಿರಾರು ಜನರ ಮಧ್ಯದಲ್ಲಿ ನನ್ನನ್ನು ಜಾತ ಅಂತ ಒಪ್ಪಿಕೊಳ್ಳುವುದರ ಜೊತೆಗೆ ಜಾರೆ ಅಂತ ಕರೆದಂತಹ ನನ್ನ ತಾಯಿಯನ್ನ ಮಡದಿ ಅಂತ ಸ್ವೀಕರಿಸಿದ್ದಾನೆ. ಹಾಗಾದ್ರೆ ದೇವರ ಶಕ್ತಿ ಈ ಕ್ಷಣಕ್ಕೂ ಉಂಟು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ದೇವರ ಸೇವೆ ಮಾಡಿದ್ದಕ್ಕೆ ಬೇಕಾಗಿ ದೈವೀ ರೂಪಿಯಾದಂಥ ಭಗವಂತನ ಅನುಗ್ರಹವಾಗಿದೆ. ಹಾಗಾದ್ರೆ ದೇವರ ದರ್ಶನವಾದ ಮೇಲೆ, ದೇವರ ಅನುಗ್ರಹ ಸಿಕ್ಕ ಮೇಲೆ, ದೇವರ ಸೇವೆ ಪ್ರಾರಂಭಿಸಿದ ಮೇಲೆ ದಿಗ್ವಿಜಯ ನಿರಂತರವಾಗಿ ಸಾಗುವುದಕ್ಕೆ ದೇವರ ರೂಪಿಗಳ ಆಶೀರ್ವಾದ ಸಿಗ್ತದೆ.